Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ಮಧ್ಯಾಹ್ನನೇ ರಾತ್ರಿಗೂ ಆಗೋ ರೀತಿನಲ್ಲೇ ಯಾವುದಾದ್ರೂ ಒಂದು ಸಾಂಬಾರು ಮಾಡಿಬಿಡೋಣ ಅಂತ ಬೆಳಗ್ಗೆನೇ ಡಿಸೈಡ್ ಮಾಡಿದ್ದೆ. ಬೆಳಗ್ಗೆ ಡಿಸೈಡ್ ಮಾಡಿದ್ದು ಕಡಲೆಕಾಳು ಸಾಂಬಾರು ಮಾಡಿ ಎಷ್ಟೊಂದು ದಿನ ಆಗಿತ್ತು, ಕಡಲೆಕಾಳು ತಿಂದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿ ನೆನೆ ಹಾಕೋದು ಮರ್ತೋಗಿತ್ತು ಕಾಳು. ಸೊ ಬೆಳಗ್ಗೆ ಬಿಸಿ ನೀರಿಗೆ ಒಂದು 3 ಹಿಡಿ ಆಗೋಷ್ಟು ಕಾಳನ್ನು ನೆನೆ ಹಾಕಿದ್ದೆ. ಒಂದು 4 ಅವರ್ಸ್ ನೆನೆ ಹಾಕಿದ್ರೆ ಸಾಕು ಬಿಸಿ ನೀರಿನಲ್ಲಿ. ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ರಂತೂ ಬೇಗನೆ ನೆಂದೋಗ್ಬಿಡುತ್ತೆ. ಈ ನೆಂದಿರೋವಂಥ ಕಾಳನ್ನು ನೀರನ್ನು ಬಸಿದು ಇವಾಗ ಕುಕ್ಕರ್ಗೆ ಹಾಕಿ ನಾನು ಅಂದರೆ ಟೈಮರ್ ಸೆಟ್ ಮಾಡ್ಕೋತಾ ಇದ್ದೀನಿ ಅದು ಕಾಳು ಬೇಯೋದಕ್ಕೆ. ನಾರ್ಮಲ್ ಕುಕ್ಕರಲ್ಲಾದರೆ ನೀವು 3ರಿಂದ 4 ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು. ಈಗ ಅದು ಕಾಳು ಬೇಯೋ ಅಷ್ಟರಲ್ಲಿ ಮಸಾಲೆ ಸಾಂಬಾರು ಆಗಿರೋದ್ರಿಂದ ಸ್ವಲ್ಪ ಮಸಾಲೆನೆಲ್ಲ ಹುರಿದು ರೆಡಿ ಮಾಡ್ಕೋಬೇಕು. ಹಾಗಾಗಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಮಸಾಲೆ ಸಾಂಬಾರಿಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಬೇಡ ಅಂತ ಅನ್ಸಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಗಸಗಸೆ, ಕರಿಬೇವು ಇವಿಷ್ಟನ್ನು ಹಾಕಿ ನಂತರ ಒಂದು ಈರುಳ್ಳಿ ಮತ್ತು ಶುಂಠಿ ಪೇಸ್ಟ್. ನಾನು ಶುಂಠಿ ಪೇಸ್ಟನ್ನು ಮಾತ್ರ ಸಪ್ರೇಟಾಗಿ ಮಾಡಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕಿಲ್ಲ ಅದಕ್ಕೆ. ಹಾಗಾಗಿ ಶುಂಠಿ ಪೇಸ್ಟನ್ನು ಮಾತ್ರ ಹಾಕಿದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿನ ಹಾಗೆ ದಪ್ಪ ದಪ್ಪ ಎಸಳನ್ನು ಹಾಕಿದ್ದೀನಿ. ಅವೆಲ್ಲ ಚೆನ್ನಾಗಿ ಒಂದು ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದ ನಂತರ 2 ಟೊಮ್ಯಾಟೊ ಸೇರಿಸಿದ್ದೀನಿ. ತುಂಬ ಚಿಕ್ಕ ಚಿಕ್ಕ ಟೊಮ್ಯಾಟೊ ಇದು, ಹಾಗಾಗಿ 2 ಟೊಮ್ಯಾಟೊ ಸೇರಿಸಿದ್ದೀನಿ. ಹುಳಿಗೆ ತಕ್ಕಷ್ಟು ನೀವು ಟೊಮ್ಯಾಟೊನ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ನಾನು ಹುಣಸೆ ಹಣ್ಣನ್ನು ಸಹ ಸೇರಿಸಿದ್ದೀನಿ. ಸೊ ನೋಡಿಕೊಂಡು ನಿಮ್ಗೆ ಟೊಮ್ಯಾಟೊ ಬೇಡವೇ ಬೇಡ ಅಂದರೆ ಬರೀ ಹುಣಸೆ ರಸನೂ ಸಹ ಹಾಕ್ಕೊಂಡು ಮಾಡ್ಬೋದು. ಇವಾಗ ಈ ಮಸಾಲೆ ಚೆನ್ನಾಗಿ ಫ್ರೈ ಆದ ನಂತರ ಸ್ಟವ್ನ ಆಫ್ ಮಾಡಿ ನಾನು ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ತೆಂಗಿನ ತುರಿ ಮತ್ತು 1 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಹಾಕಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಇನ್ನೂ ಕಾಳು ಗಟ್ಟಿ ಬೇಕು, ಸಾಂಬಾರು ಗಟ್ಟಿ ಬೇಕು ಅಂತ ಅಂದರೆ ಬೆಂದಿರೋವಂಥ ಕಾಳುನೂ ಒಂದು ಸೌಟ್ ಆಗುವಷ್ಟು ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಗಟ್ಟಿ ಬರಲಿ ಅಂತಲೇ ಇಲ್ಲಿ ಹುರ್ಗಡ್ಲೆನ ಸೇರಿಸಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಸಾಂಬಾರು ಖಾರದ ಪುಡಿನ ಸೇರಿಸಿ ನುಣ್ಣದಕ್ಕೆ ರುಬ್ಬೋದಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೋಡಿ ಕಾಳು ಸಹ ನಾನು ಟೈಮರ್ ಸೆಟ್ ಮಾಡಿದ್ನಲ್ವ, ಅದಕ್ಕೆ ಚೆನ್ನಾಗಿ ತಕ್ಕನಾಗಿ ಬೆಂದಿದೆ. ಮೊದಲಿಗೆ ಎಲ್ಲ ಮಸಾಲೆ ಜೊತೆ ಹಾಕ್ಬಿಟ್ರೆ ಕಾಳು ಸ್ವಲ್ಪ ಬೆಂದೇ ಇರಲ್ಲ. ನನಗೆ ಈ ಕಾಳಿನ ಸಾಂಬಾರಲ್ಲಿ ಕಾಳು ಬೆಣ್ಣೆ ಥರ ಬೆಂದಿರಬೇಕು, ಆವಾಗಷ್ಟೇ ಟೇಸ್ಟ್ ಚೆನ್ನಾಗಿ ಅನ್ಸೋದು ಸಾಂಬಾರು, ಇಲ್ಲ ಅಂದರೆ ಚೆನ್ನಾಗಿ ಅನ್ಸಲ್ಲ. ಹಾಗಾಗಿ ನಾನು 2 ಸಲ ಬೇಯಿಸ್ಕೊತೀನಿ ಇದನ್ನು. ಒಂದು ಸಲ ಇವಾಗ ಬೆಂದಿದೆ ಅಲ್ವಾ, ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಾಕಿದ್ದೀನಿ ಒಂದು ಎರಡೆರಡು. ಜೊತೆಗೆ ರುಬ್ಬಿರೋವಂಥ ಮಸಾಲೆನೂ ಸಹ ಮಿಕ್ಸ್ ಮಾಡಿದ್ದೀನಿ ನೀಟಾಗಿ. ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ನೋಡಿಕೊಂಡು ಅಷ್ಟು ನೀರನ್ನು ಹೆಚ್ಚಿಗೆ ಮಾಡ್ಕೋಬೋದು. ಮತ್ತು ಸ್ವಲ್ಪ ಗಟ್ಟಿಯಾಗೂ ಅಲ್ಲ, ತುಂಬ ತೆಳುವಾಗೂ ಅಲ್ಲ, ಮೀಡಿಯಮ್ ಹದದಲ್ಲಿ ನಾನು ಈ ಮಸಾಲೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಬೇಯಬೇಕಾದ್ರೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಸಾಂಬಾರಿಗೆ. ಸಾಂಬಾರು ಆದ ನಂತರ ಕೊನೆಯಲ್ಲೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಹಾಗಾಗಿ ಇವಾಗ ಸ್ವಲ್ಪ ಅರ್ಧ ಹಾಕಿದ್ದೀನಿ. ನೋಡಿ, ಒಂದು ಕುದಿ ಬರ್ತಾ ಇದೆ. ಒಂದು ಕುದಿ ಬರ್ತಾ ಇದೆ ಹಾಗೆಯೇ ಮತ್ತೊಮ್ಮೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಅಲ್ಲಿ ಸಾಂಬಾರನ್ನೋ ಆಪ್ಷನ್ನೇ ಇದೆ ಇದರಲ್ಲಿ ಇವಾಗ. ಸೊ ಮಸಾಲೆ ಎಲ್ಲ ಹಾಕಿರ್ತೀನಿ ಅಲ್ವಾ, ಸಾಂಬಾರು ಆಪ್ಷನ್ನ ಸೆಟ್ ಮಾಡಿಬಿಟ್ಟು ಬಿಟ್ಟಿದ್ದೀನಿ. ಅದಾಗೋ ಅಷ್ಟರಲ್ಲಿ ಅದಕ್ಕೊಂದು ಈ ಕಡೆ ಒಗ್ಗರಣೆ, ಮೇಲೊಗ್ಗರಣೆಗೆ ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಬಿಟ್ಟು ಇದಕ್ಕೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ, ಒಂದು ಅರ್ಧ ಈರುಳ್ಳಿನ ಮಾತ್ರ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಫ್ರೈ ಮಾಡಿ ಮಸಾಲೆ ರುಬ್ಬೋದಕ್ಕೂ ಹಾಕಿರ್ತೀವಿ. ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ ಮೇಲ್ಗಡೆನೂ ಹಾಕಿದ್ರೆ ಅನ್ನೋದಾದರೆ ಮಾತ್ರ ಹಾಕಿ, ಇಲ್ಲಾಂದರೆ ಈರುಳ್ಳಿನ ಸ್ಕಿಪ್ ಮಾಡಿಕೊಂಡು ನೀವು ಬರೀ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಒಗ್ಗರಣೆನ ಕೊಡ್ಕೋಬೋದು. ಈ ಪ್ರಿಪೇರ್ ಆಗಿರೋವಂಥ ಒಗ್ಗರಣೆನ ರೆಡಿ ಆಗಿರೋವಂಥ ಸಾಂಬಾರಿಗೆ ಹಾಕಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಸೂಪರಾಗಿರೋವಂಥ ಮಸಾಲ ಕಡಲೆಕಾಳು ಸಾಂಬಾರು ರೆಡಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ.